ವಾರ್ತೆಗಳ ವಿವರ. ಮೆಸ್ಕಾಂ ಸಹಾಯಕ ಇಂಜಿನಿಯರ್ ಶಾಂತಕುಮಾರ್ ಸ್ವಾಮಿ ಯಾರೆಂದು ನನಗೆ ಗೊತ್ತೇ ಇಲ್ಲ. ಅವರಿಗೆ ಕಿರುಕುಳ ನೀಡಿದ್ದೇನೆಂದು ನ್ಯಾಯಾಲಯದಲ್ಲಿ ನೀಡಿರುವ ಹೇಳಿಕೆ ಅಚ್ಚರಿ ಉಂಟು ಮಾಡಿದೆ. ಒಂದೊಮ್ಮೆ ನಾನು ಕಿರುಕುಳ ನೀಡಿದ್ದು ಸಾಬೀತಾದಲ್ಲಿ ರಾಜಕೀಯ ನಿವೃತ್ತಿ ತೆಗೆದುಕೊಳ್ಳುವುದಾಗಿ ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿಕೆ ನೀಡಿದ್ದಾರೆ.
ಎಲ್ಲ ಕೊಡ್ತಾರೆ ಅವರು. ನಿನ್ನೆ ವಜಾ ಆದಮೇಲೆ ಕೊಡ್ಬೋದು, ಇವತ್ತು ಕೊಡ್ಬೋದು, ಅಥವಾ ಡಿ ಎಸ್ ಪಿ ಕೊಡ್ತೀನಿ ಅಂತ ಹೇಳ್ತಿದ್ರು. ಇವತ್ತು ಬೆಳಗ್ಗೆ ನಾನು ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ತಕ್ಷಣ ಜಡ್ಜಿಗಳು ಅದು ನೋಡಿದ ಮೇಲೆ, ಒಂದು ರಿಪೋರ್ಟ್ ನೋಡಿದ ಮೇಲೆ ಆಮೇಲೆ ವಜಾ ಮಾಡಿ ಕಳಿಸಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೈಕೋರ್ಟ್ನಲ್ಲಿ ಶಾಂತಕುಮಾರ್ ಎಂಬ ವ್ಯಕ್ತಿ ಬೆದರಿಕೆ ಆರೋಪ ಮಾಡಿದ್ದಾನೆ. ಈತ ಕೆಪಿಟಿಸಿಯಲ್ಲಿ ಇಂಜಿನಿಯರ್ ಅಂತೆ. ಆ ವ್ಯಕ್ತಿ ನನ್ನ ಗಮನಕ್ಕೆ ಇಲ್ಲ. ನಾನು ಆತನಿಗೆ ಫೋನ್ ಮಾಡಿಲ್ಲ. ಏಕೆ ಆಪಾದನೆ ಮಾಡಿದ್ದಾನೋ ಗೊತ್ತಿಲ್ಲ. ಅದರ ಉದ್ದೇಶ ನನಗೂ ತಿಳಿದಿಲ್ಲ. ಆದರೆ ಬೇಳೂರು ಅಂತ ಮಾಧ್ಯಮದಲ್ಲಿ ಬಂದಿದೆ. ಇದು ನನಗೆ ಅಚ್ಚರಿ ಮೂಡಿಸಿದೆ ಎಂದು ಬೇಳೂರು ಗೋಪಾಲಕೃಷ್ಣ ಹೇಳಿದ್ದಾರೆ.
ಖಂಡಿತ ಇವತ್ತು ಭಾಳಷ್ಟು ಹಾನಿಯಾಗಿದೆ ಸಾಗರ ಕ್ಷೇತ್ರದಲ್ಲಿ. ಸುಮಾರು ನೂರಕ್ಕೂ ಚಿಲ್ಲರೆ ಹೆಚ್ಚು ಮನೆಗಳು ಬಿದ್ದು ಹೋಗಿದೆ. ಭಾಳಷ್ಟು ಹಾನಿಯಾಗಿದೆ, ರಸ್ತೆಗಳು ಹಾನಿಯಾಗಿದೆ, ಕೊಚ್ಕೊಂಡು ಹೋಗಿದೆ, ತೋಟಗಳು ಹಾಳಾಗಿದೆ. ಆಮೇಲೆ ಬ ಎಲ್ಲ ಬಿಲ್ಡಿಂಗ್ಗಳು, ಶಾಲೆಗಳು, ಅಂಗನವಾಡಿಗಳು ಎಲ್ಲವೂ ಡ್ಯಾಮೇಜ್ ಆಗಿದೆ. ಅದರಿಂದ ಎಲ್ಲ ವರದಿ ಮಾಡಿ ರೆಡಿ ಮಾಡಿದ್ದೀವಿ. ಈಗಾಗಲೇ ಎಲ್ಲ ಮಂತ್ರಿಗಳಿಗೆ, ಸಂಬಂಧಪಟ್ಟ ಮಂತ್ರಿಗಳಿಗೆ ಕಳಿಸ್ಕೊಟ್ಟಿದ್ದೀವಿ. ಆದರೆ ಈಗ ಪರಿಹಾರಕ್ಕೆ ಈಗಾಗಲೇ ಮನೆಗಳಿಗೆ ಪರಿಹಾರಕ್ಕೆ ತಕ್ಷಣ ದುಡ್ಡು ಬರ್ತಾ ಇದೆ. ಈಗ ಅವ್ರಿಗೆ ಏನು ಪರಿಹಾರ ಕೊಟ್ಟೋದು ಕೊಟ್ಟಿದ್ದಾರೆ. ಮತ್ತು ರಾಜ್ಯ ಸರ್ಕಾರಕ್ಕೆ ನಾನು ಮತ್ತೊಂದು ಅಭಿನಂದನೆ ಹೇಳೋದಿಷ್ಟೇ, ಮನೆ ಬಿದ್ದಂಥ ಸಂದರ್ಭದಲ್ಲಿ ಕೆಲವರಿಗೆ ಹಕ್ಕುಪತ್ರ ಇರಲಿಲ್ಲ. ಆದರೆ ಇವತ್ತು ಹಕ್ಕುಪತ್ರ ಇಲ್ಲದಿದ್ರೂ ಸಹ ಆ ಮನೆ ಬಿದ್ದವರಿಗೆ ಒಂದು ಲಕ್ಷ ರೂಪಾಯಿ ಕೊಡುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ವಾರೆ
ರೆವಿನ್ಯೂ ಮಿನಿಸ್ಟರ್ ಮುಖ್ಯಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲಿ ಸೊಂಡೂರಿನಲ್ಲಿ ಗಣಿಗಾರಿಕೆಗೆ ಪ್ರಸ್ತಾಪ ಮಾಡಿದ್ರು.
ಹ್ಞೂ
ಅದು ಇವಾಗ ಪ್ರಾಸಿಕ್ಯೂಷನ್ಗೆ ಅಲ್ಲಿ ಈಗಲೇ ಕೊಡ್ತಿಲ್ಲ.
ಅದೇ ಕೊಟ್ಟಿಲ್ಲ, ಕೊಡ್ತಾ ಇಲ್ಲ. ಯಾಕಂದರೆ ಅದೇ ಕೈಗೊಂಬೆ. ರಾಜ್ಯಪಾಲರು ಯಾರು ಕೈಗೊಂಬೆ? ಬಿ ಜೆ ಪಿಯ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಒಬ್ಬರು ಜಡ್ಜ್ ಅವರು ಹೇಳಿದರು, ಒಂದು ಮಾತು ಹೇಳಿದರು ಸುಪ್ರೀಂ ಕೋರ್ಟ್ ಜಡ್ಜ್ ಅವರು. ಏನು ಹೇಳಿದ್ರು ಗೊತ್ತಾ? ರಾಜ್ಯಪಾಲರು ಇತ್ತೀಚಿನ ನಡವಳಿಕೆ ಸರಿ ಇಲ್ಲ ಅಂತ ಹೇಳಿದ್ದಾರೆ. ನಮ್ಮ ಕರ್ನಾಟಕದ ಮಹಿಳೆ ಜಡ್ಜ್ ಆದಂಥ ನಾಗರತ್ನಮ್ಮವರು ಹೇಳಿದ್ದಾರೆ. ಅಂದರೆ ಇವತ್ತು ಈ ಸರ್ಕಾರವನ್ನು ಬೀಳಿಸ್ಬೇಕು, ಈ ಸರ್ಕಾರ ತೆಗಿಬೇಕು ಅನ್ನೋ ಉದ್ದೇಶ, ದುರುದ್ದೇಶ ಮಾತ್ರ ಇವತ್ತು ಬಿ ಜೆ ಪಿಯವರಿಗೂ ಜೆ ಡಿ ಎಸ್ ಅವರಿಗೆ ಬಂದಿದೆ. ಅದಕ್ಕಾಗಿ ಇವತ್ತು ಪಾದಯಾತ್ರೆ ಮಾಡ್ತಾರೆ. ಈ ಪಾದಯಾತ್ರೆ ಬರೆದಿಟ್ಕೊಳ್ಳಿ, ಈ ಬೈ ಎಲೆಕ್ಷನ್ ಒಳಗೆ ಪಾದಯಾತ್ರೆ ಅವ್ರದ್ದು ಇವತ್ತು ಖತಮ್ ಆಗುತ್ತೆ. ಇವ್ರು ಪಾದಯಾತ್ರೆ ಮತ್ತು ಪಕ್ಷದಲ್ಲೂ ಗೊಂದಲ ಹುಟ್ಟೇ ಹುಟ್ಟುತ್ತೆ. ಬೈ ಎಲೆಕ್ಷನ್ ಟಿಕೆಟ್ ಕೊಡೋದಿದೆಯಲ್ಲ, ಆವಾಗ ಶುರುವಾಗುತ್ತೆ ಇವ್ರ ಪಾದಯಾತ್ರೆ ಕತೆ, ಅದೇ ಹರಿಕತೆ ಎಲ್ಲ.
ಅಂದರೆ ಮೈತ್ರಿ ಮುರಿದೋಗುತ್ತೆ ಹಂಗಾರೆ.
ಮೈತ್ರಿ ಖತಮ್ ಆಗುತ್ತೆ ಅಂತ ನನ್ನ ಲೆಕ್ಕ.
ಅಲ್ಲ ಸರ್, ಪಾದಯಾತ್ರೆ ಮುಗಿತಿದ್ದಂಗೆ ಸಿ ಎಂ ರಾಜೀನಾಮೆ ಅಂತ ಹೇಳ್ತಾರೆ.
ಸರ್, ಸಿ ಎಮ್ಮು ಅವರಿಗೆ ಏನಾದರೂ ಬಂದರೆ ರಾಜೀನಾಮೆ ಕೊಡುವಂಥದ್ದು ಮುಂದೆ ಪ್ರಶ್ನೆ, ಅದು ಆಮೇಲೆ. ಬಟ್ ಇವರು ಇವ್ರು ಪಾದಯಾತ್ರೆ ಮಾಡ್ತಾ ಇರೋದು ಮಾಡೋದೇನು? ಒಬ್ಬ ಮುಖ್ಯಮಂತ್ರಿನ ಇಳಿಸ್ಬೇಕು ಅಂತ ಇವ್ರು ಹೇಳ್ತಾ ಇದ್ದಾರೆ, ಸರ್ಕಾರ ತೆಗಿಬೇಕು ಅಂತ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸಿ ಎಮ್ ರಾಜೀನಾಮೆ ಕೊಡ್ತಾರೆ, ಸರ್ಕಾರ ಹೋಗುತ್ತೆ ಅಂತ ಹೇಳ್ತಾರೆ. ಯಾಕೆ ಯಾಕೆ ಸಿ ಎಮ್ ರಾಜೀನಾಮೆ ಕೊಟ್ಟರೆ ಯಾಕೆ ಸರ್ಕಾರ ಹೋಗುತ್ತೆ? ನೂರ ಮೂವತ್ತಾರು ಜನ ನಾವಿಲ್ವ ಎಮ್ ಎಲ್ ಎ?